ನಮಸ್ಕಾರ ಸ್ನೇಹಿತರೆ, ಮೊದಲನೆಯದಾಗಿ ಶ್ರೀರಾಮನ ಮಂತ್ರವಾದ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬ ಮಂತ್ರವನ್ನು ಹೇಳುವ ಮೂಲಕ ಶ್ರೀರಾಮನ ಜನ್ಮಭೂಮಿ ಮಂದಿರದ ವಿವರಣೆ ಮತ್ತು ಪರಿಚಯವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಮಂದಿರದ ಬಗ್ಗೆ ಹೇಳುವುದಾದರೆ ಸಮಯ ಸಾಲದು. ಈ ಭವ್ಯವಾದ ಮಂದಿರವು ನಮ್ಮ ಭಾರತಾಂಬೆಯ ಮಡಿಲಲ್ಲಿ ನಿರ್ಮಾಣವಾಗುತ್ತಿರುವುದು ನಮ್ಮ ನಿಮ್ಮೆಲ್ಲರ ಪುಣ್ಯವಾಗಿದೆ. ಈ ಮಂದಿರದ ಬಗ್ಗೆ ಅಪಾರವಾದ ವಿಷಯವು ತಿಳಿಯುವುದಿದೆ. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ವಿವರಣೆ ಮತ್ತು ಪರಿಚಯದ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೇನಾದರೂ ನಿಮಗೆ ಮಂತ್ರಾಕ್ಷತೆಯ ಬಗ್ಗೆ, ಮನೆಗೆ ಬಂದ ಮಂತ್ರಾಕ್ಷತೆಯನ್ನು ಏನು ಮಾಡುವುದು ಹಾಗೂ ಹೇಗೆ ಅದನ್ನು ಬಳಸುವುದು ಮತ್ತು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಕುರಿತಾಗಿ ಇದೇ ಚಾನಲ್ನಲ್ಲಿ ವಿಡಿಯೋಗಳು ಲಭ್ಯವಿವೆ, ತಾವು ನೋಡಿ ತಿಳಿದುಕೊಳ್ಳಬಹುದು. ಈಗ ವಿಷಯಕ್ಕೆ ಬರೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ಮಂದಿರದ ಬಗ್ಗೆ ಹೇಳುವುದಾದರೆ ಶ್ರೀರಾಮನ ಈ ಮಂದಿರವು Ayodhya ನಗರಿಯಲ್ಲಿ ಪುರಾತನ ಶೈಲಿಯಲ್ಲಿ ಈ ಮಂದಿರದ ಕಟ್ಟಡವು ನಿರ್ಮಾಣವಾಗಿದೆ. ದ್ವಾರದ ಅಥವಾ ಬಾಗಿಲು ವಿಷಯಕ್ಕೆ ಬಂದರೆ ಈ ಮಂದಿರದ ಮುಖ್ಯ ದ್ವಾರವು ಪೂರ್ವ ದಿಕ್ಕಿನಲ್ಲಿ ಮಾಡಲ್ಪಟ್ಟಿದೆ. ಇನ್ನೊಂದು ದ್ವಾರವು ಪಶ್ಚಿಮ ದಿಕ್ಕಿನಲ್ಲಿ ಮುಖ ಮಾಡಿದೆ. ಈ ಮಂದಿರದ ಉದ್ದ ಮತ್ತು ಅಗಲ ಹೇಳುವುದಾದರೆ ಉದ್ದ 380 ಅಡಿಗಳಷ್ಟಿದೆ, ಅಗಲ 250 ಅಡಿಗಳಷ್ಟಿದೆ ಮತ್ತು ಎತ್ತರವು 161 ಅಡಿ ಅಳತೆಯಲ್ಲಿ ಭವ್ಯವಾದ ಮಂದಿರ ನಿರ್ಮಾಣವಾಗಿದೆ. ಇನ್ನು ಮಹಡಿಗಳ ಬಗ್ಗೆ ಹೇಳುವುದಾದರೆ ಸ್ನೇಹಿತರೆ, ಮಂದಿರವು 3 ಮಹಡಿಗಳನ್ನೊಳಗೊಂಡ ಮಂದಿರವಾಗಿದೆ. ಪ್ರತಿ ಮಹಡಿಯ ಎತ್ತರ ನೋಡುವುದಾದರೆ 20 ಅಡಿ ಎತ್ತರವಾಗಿದೆ. ಒಟ್ಟು 392 ಸ್ತಂಭಗಳು ಮತ್ತು 44 ಬಾಗಿಲುಗಳಿಂದ ಕೂಡಿದೆ. ನೆಲಮಹಡಿಯ ಗರ್ಭದಲ್ಲಿ ಶ್ರೀ ರಾಮಲಲ್ಲಾ ಬಲರಾಮನ ವಿಗ್ರಹವು ನೋಡಬಹುದು. ಮೊದಲನೆಯ ಮಹಡಿಯ ಗರ್ಭದಲ್ಲಿ ಶ್ರೀರಾಮ ದರ್ಬಾರ್ ಕಾಣಬಹುದು. ಇನ್ನು ಮಂಟಪಗಳ ವಿಷಯಕ್ಕೆ ಬರೋದಾದರೆ ಒಟ್ಟು 5 ಮಂಟಪಗಳು. ಅವುಗಳು ನೋಡುವುದಾದರೆ ನೃತ್ಯ ಮಂಟಪ, ರಂಗಮಂಟಪ, ಸಭಾಮಂಟಪ, ಪ್ರಾರ್ಥನಾ ಮಂಟಪ ಮತ್ತು ಕೀರ್ತನಾ ಮಂಟಪ ಎಂಬ ಹೆಸರುಗಳಿಂದ ಕೂಡಿದೆ. ಇನ್ನು ಮಂದಿರದಲ್ಲಿ ವಿಶೇಷವಾಗಿ ಹೇಳುವುದಾದರೆ ಸ್ತಂಭಗಳು, ಬಾಗಿಲುಗಳ ಮೇಲೆ ದೇವಾದಿದೇವತೆಗಳ ಮತ್ತು ದೇವಾಂಗನೆಯರ ಮೂರ್ತಿಗಳನ್ನು ಕೆತ್ತನೆ ಮಾಡಲಾಗಿದೆ. ಇವು ನೋಡಲಂತೂ ಬಹು ಸುಂದರವಾಗಿವೆ. ಇನ್ನು ಮೆಟ್ಟಿಲುಗಳು ಹೇಳುವುದಾದರೆ 16.5 ಅಡಿ ಎತ್ತರವನ್ನು 32 ಮೆಟ್ಟಿಲುಗಳಲ್ಲಿ ಕ್ರಮಿಸಿವೆ. ಸಿಂಹದ್ವಾರದ ಮೂಲಕ ಪೂರ್ವ ದಿಕ್ಕಿನಿಂದ ಮಂದಿರಕ್ಕೆ ಪ್ರವೇಶ ಮಾಡಲಾಗಿದೆ ಸ್ನೇಹಿತರೆ. ಮತ್ತು ದಿವ್ಯಾಂಗರು ಮತ್ತು ವೃದ್ಧರಿಗಾಗಿ ಜಾರು ಮೆಟ್ಟಿಲು ಮತ್ತು ಲಿಫ್ಟ್ ವ್ಯವಸ್ಥೆ ಮಾಡಲಾಗಿದೆ. ಆಯತಾಕಾರವಾಗಿ ಮಂದಿರದ ಸುತ್ತಲೂ ಉದ್ದವಾಗಿ 732 ಮೀಟರ್, ಅಗಲವಾಗಿ 4.25 ಮೀಟರ್ ವಿಶಾಲವಾದ ಸ್ಥಳದಿಂದ ಕೂಡಿದೆ. ಇನ್ನು ಮಂದಿರದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಮಂದಿರಗಳು ನಿರ್ಮಾಣ ಮಾಡಲಾಗಿದೆ. ಅವುಗಳನ್ನು ಹೇಳುವುದಾದರೆ ಸೂರ್ಯ, ಶಂಕರ, ಗಣಪತಿ, ದೇವಿ ಭಗವತಿ, ದಕ್ಷಿಣ ದಿಕ್ಕಿನಲ್ಲಿ ಹನುಮಂತ ಮತ್ತು ಉತ್ತರ ದಿಕ್ಕಿನಲ್ಲಿ ಮಾತಾ ಅನ್ನಪೂರ್ಣೇಶ್ವರಿಯ ಮಂದಿರ ನಿರ್ಮಾಣ ಮಾಡಲಾಗಿದೆ. ಹಾಗೆ ಮಂದಿರದ ಸಮೀಪದಲ್ಲಿ ಪೌರಾಣಿಕ ಕಾಲದ ಸೀತಾಕೊಳವಿದೆ. ಶ್ರೀರಾಮ ಜನ್ಮಭೂಮಿ ಮಂದಿರದ ಪರಿಸರದಲ್ಲಿ ಪ್ರಸ್ತಾವಿತ ಅನ್ಯ ಮಂದಿರಗಳು ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ನಿಷಾದರಾಜ ಗುಹ, ಮಾತಾ ಶಬರಿ ಮತ್ತು ದೇವಿ ಅಹಲ್ಯ ಮಂದಿರಗಳು ನಿರ್ಮಾಣವಾಗಿವೆ. ಇನ್ನು ನೈಋತ್ಯ ಭಾಗದಲ್ಲಿ ನವರತ್ನ ಕುಬೇರ ಪೀಠದಲ್ಲಿ ಸ್ಥಿತನಾದ ಶಿವಮಂದಿರದ ಜೀರ್ಣೋದ್ಧಾರ ಮತ್ತು ರಾಮಭಕ್ತ ಜಟಾಯು ರಾಜನ ಪ್ರತಿಮೆಯು ಸ್ಥಾಪನೆಗೊಂಡಿದೆ. ಸ್ನೇಹಿತರೆ, ಇಲ್ಲಿಯವರೆಗೂ ಸಂಕ್ಷಿಪ್ತವಾಗಿ ನಾವು ಹೇಳಿದ ಶ್ರೀರಾಮನ ಜನ್ಮಭೂಮಿ ಮಂದಿರದ ವಿವರಣೆ ಮತ್ತು ಪರಿಚಯ ಬಗೆಗಿನ ಮಾಹಿತಿಯು ತಮಗೆ ತಿಳಿದಿದೆ ಎಂದು ಭಾವಿಸುತ್ತಾ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.